ಎಲ್ಲರಿಗೂ ಸ್ವಾಗತ. ಇಂದು ನಾವು ಫಾದರ್ ಫ್ರಾನ್ಸಿಸ್ ಗುಂಟಿಪಿಲ್ಲಿಯವರ ಜೀವನ, ಅವರ ಸೇವೆ, ಇದರ ಸುತ್ತ ಲಭ್ಯವಿರುವ ಕೆಲವು ಲೇಖನಗಳು, ನೆನಪುಗಳು, ದಾಖಲೆಗಳು ಇವುಗಳ ಮೂಲಕ ಒಂದು ವಿಸ್ತೃತ ಪಯಣ ಕೈಗೊಳ್ಳೋಣ.
ನಮಸ್ಕಾರ.
ಈ ಎಲ್ಲ ಮೂಲಗಳನ್ನು ಒಟ್ಟಿಗೆ ನೋಡಿದಾಗ ಅವರ ಬಗ್ಗೆ ಒಂದು ಮಾತು ಹೇಳಿದ್ದಾರೆ, ಎಷ್ಟು ಹೇಳಿದರೂ ಅಲ್ಪ ಎನ್ನಿಸಿಬಿಡುವಷ್ಟು ದೊಡ್ಡತನ ಅವರದ್ದು ಅಂತ. ಇದು ನಿಜಕ್ಕೂ ಅರ್ಥಪೂರ್ಣ ಅನ್ನಿಸ್ತೆ ಅಲ್ವಾ?
ಹೌದು ಹೌದು, ಖಂಡಿತ.
ನಮ್ಮ ಇವತ್ತಿನ ಉದ್ದೇಶ ಈ ಮೂಲಗಳಲ್ಲಿ ಏನು ಸಿಗುತ್ತೆ, ಯಾವ ಒಳನೋಟಗಳಿವೆ ಅಂತ ಹೆಕ್ಕಿ ತೆಗೆಯೋದು.
ಖಂಡಿತ. ಯಾಕೆಂದ್ರೆ ಈ ಲಭ್ಯವಿರುವ ಬರಹಗಳೆಲ್ಲ ಫಾದರ್ ಗುಂಟುಪಿಲ್ಲಿಯವರ ವ್ಯಕ್ತಿತ್ವದ ಆ ಒಂದು ಹಲವು ಮಜಲುಗಳನ್ನ ನಮ್ಮ ಮುಂದೆ ಇಡ್ತವೆ. ಅವರ ಅಚಲವಾದ ಬದ್ಧತೆ, ವಿಶೇಷವಾಗಿ ಸಮಾಜದ ಅಂಚಿನಲ್ಲಿರುವರ ಪರವಾಗಿ ಅವರ ನಿಲುವು, ಅವರ ಕಾರ್ಯಶೈಲಿ ಒಂಥರ ವಿಶಿಷ್ಟವಾಗಿತ್ತು.
ಹೌದು.
ಮತ್ತೆ ಅವರು ಸಮಾಜದ ಮೇಲೆ ಬೀಳಿದ ಪ್ರಭಾವ ಅದು ಕೂಡ ಬಹಳ ಆಳವಾದದ್ದು. ಅವರ ಜೀವನ ಬರೀ ಸೇವೆ ಅಥವಾ ಆಧ್ಯಾತ್ಮಿಕತೆ ಅಷ್ಟೇ ಅಲ್ಲ.
ಅಲ್ಲ.
ಅವೆರಡೂ ಸೇರಿದ್ದು ಅದರ ಜೊತೆಗೆ ನಿರಂತರವಾದ ಒಂದು ಸಾಮಾಜಿಕ ಕ್ರಿಯೆ ಕೂಡ ಇತ್ತು.
ಫಾದರ್ ಫ್ರಾನ್ಸಿಸ್ ಅವರ ವ್ಯಕ್ತಿಚಿತ್ರಣ ಅದನ್ನ ಹೇಗೆ ಕಟ್ಟಿಕೊಡ್ತವೆ? ಅವರ ಆ ಬಾಹ್ಯ ರೂಪ, ಆರೋಗ್ಯ, ಇದರ ಬಗ್ಗೆ ಸಾಕಷ್ಟು ವಿವರಗಳಿವೆ ಅನ್ಸುತ್ತೆ.
ಹೌದು, ಕೆಲವು ಬರಹಗಳು ಅವರ ಆ ದೈಹಿಕ ಚಿತ್ರಣವನ್ನ ಬಹಳ ಸ್ಪಷ್ಟವಾಗಿ ಹೇಳುತ್ತವೆ. ಅಂದ್ರೆ ದೊಡ್ಡ ದೇಹ, ಸ್ವಲ್ಪ ಒಳಸೇದುಕೊಂಡ ಹಾಗೆ ಕಾಣುವ ಸಣ್ಣ ಕಣ್ಣುಗಳು, ಉಬ್ಬಿದ ತುಟಿ, ದೊಡ್ಡ ಮೂಗು, ಅಗಲವಾದ ಹಣೆ, ಬೊಜ್ಜು ಹೊಟ್ಟೆ, ಹೀಗೆಲ್ಲ ವರ್ಣನೆ ಇದೆ. ಅವರ ಶರೀರ ಬಹುಶಃ ನಿರಂತರ ಕೆಲಸದ ಮಧ್ಯೆ ಸ್ವಲ್ಪ ನಿರ್ಲಕ್ಷ್ಯಕ್ಕೆ ಒಳಗಾಗಿತ್ತೇನೋ ಅಂತ. ವ್ಯಾಯಾಮ ಕಾಣದಂತಿತ್ತು ಅನ್ನೋ ಒಂದು ಅಭಿಪ್ರಾಯ ಕೂಡ ವ್ಯಕ್ತವಾಗಿದೆ.
ಓಕೆ, ಇದು ದೈಹಿಕ ನೋಟದ ವಿವರಣೆ ಆಯ್ತು. ಆದರೆ ಆರೋಗ್ಯದ ವಿಷಯದಲ್ಲೂ ಗಂಭೀರ ಸಮಸ್ಯೆಗಳಿದ್ವು ಅಂತ ಕೂಡ ಮೂಲಗಳು ಹೇಳುತ್ತವಲ್ಲ?
ಖಂಡಿತವಾಗಿಯೂ. ದೈಹಿಕವಾಗಿ ಅವರು ಅಷ್ಟೇನ್ ಗಟ್ಟಿಮುಟ್ಟಾಗಿರ್ಲಿಲ್ಲ. ಅಂದ್ರೆ ತೀವ್ರವಾದ ಸಕ್ಕರೆ ಕಾಯಿಲೆ, ಅದು ದಶಕಗಳಿಂದ ಇತ್ತು ಅವರಿಗೆ.
ಹೌದಾ?
ಅದಕ್ಕಾಗಿ ಪ್ರತಿದಿನ ಹತ್ತಾರು ಮಾತ್ರೆಗಳು, ದಿನಕ್ಕೆ 3-4 ಸಾರಿ ಇನ್ಸುಲಿನ್, ಚುಚ್ಚುಮದ್ದು ತಗೋಬೇಕಿತ್ತು. ಅದರ ಜೊತೆಗೆ ಕ್ಯಾನ್ಸರ್ ಜೊತೆ ಹೋರಾಡಿ ಗೆದ್ದಿದ್ರೂ ಬೇರೆ.
ಓ.
ಹೌದು, ಜೀವನದಲ್ಲಿ ಕೆಲವು ಗಂಭೀರ ಅಪಘಾತಗಳನ್ನೂ ಎದುರಿಸಿದ್ರು. ಇಷ್ಟೆಲ್ಲ ದೈಹಿಕ ಸವಾಲುಗಳಿದ್ವು.
ಇಷ್ಟೆಲ್ಲ ಅನಾರೋಗ್ಯ, ನಿರಂತರವಾದ ಮೆಡಿಕೇಶನ್, ಇದರ ನಡುವೆಯೂ ಅವರ ಕಾರ್ಯಕ್ಷೇತ್ರದಲ್ಲಿ ಸದಾ ಸಕ್ರಿಯರಾಗಿದ್ರು ಅನ್ನೋದು ಅದು ನಿಜಕ್ಕೂ ವಿಸ್ಮಯಕಾರಿ ಅಲ್ವಾ?
ಅದೇ ಇಲ್ಲಿನ ಪ್ರಮುಖವಾದ ಅಂಶ.
ಜನರ ನೋವು ಅವರನ್ನ ಮನೆಯಲ್ಲಿ ಸುಮ್ಮನೆ ಕೂರಲು ಬಿಡಲಿಲ್ಲ ಅಂತ ಒಂದು ವಾಕ್ಯ ಇದೆ ಮೂಲಗಳಲ್ಲಿ.
ವಾವ್!
ಅದು ಅವರ ಬದುಕಿನ ರೀತಿಯನ್ನೇ ಹಿಡಿದಿಡುತ್ತೆ. ಎಷ್ಟೇ ಅನಾರೋಗ್ಯ ಇರಲಿ, ಎಲ್ಲಿ ಕಷ್ಟ ಇದೆ ಅಂತ ಗೊತ್ತಾದ್ರೂ ಸಾಕು, ಅಲ್ಲಿಗೆ ಓಡುತ್ತಿದ್ರು. ಅವರ ಆ ಚಲನಾಶೀಲತೆ ಅವರ ದೈಹಿಕ ಮಿತಿಗಳನ್ನ ಮೀರಿತು ಅಂತ ಅನಿಸುತ್ತೆ.
ಆ ಬಾಹ್ಯ ನೋಟ ಸ್ವಲ್ಪ ಕಠಿಣ ಅಂತ ಹೇಳಬಹುದೇನೋ. ಆ ವ್ಯಕ್ತಿತ್ವದ ಹಿಂದೆ ಬಹಳ ಮೃದುವಾದ, ಸ್ಪಂದಿಸುವ ಹೃದಯ ಇತ್ತು ಅಂತಾನೂ ಹೇಳಲಾಗಿದೆಯಲ್ವಾ?
ಹೌದು, ಖಂಡಿತ. ಚಲನಾಶೀಲತೆ ಅವರ ಬದುಕಿನ ಮೈಮಾಟವಾದರೆ ಅಂತಃಕರಣ ಅವರ ಆತ್ಮವಾಗಿತ್ತು. ಈ ಸಾಲುಗಳಿದೆಯಲ್ಲ, ಇದು ಅವರ ವ್ಯಕ್ತಿತ್ವದ ಸಾರಾಂಶವನ್ನೇ ಹೇಳುತ್ತೆ. ಜಾತಿ, ಮತ, ಸಿದ್ಧಾಂತ ಇದರ ಎಲ್ಲೆಗಳನ್ನೆಲ್ಲ ಮೀರಿ ಯಾರು ಕಷ್ಟದಲ್ಲಿದ್ದಾರೋ ಅವರ ಬಳಿ ತಲುಪೋ ಗುಣ ಅವರದು. ಸಣ್ಣ ಸಹಾಯ ಕೇಳಿ ಬಂದವರಿಗೂ ಹೊಟ್ಟೆ ತುಂಬ ಊಟ ಹಾಕಿ ಕಳಿಸ್ತಿದ್ರು ಅಂತ ಕೆಲವರು ನೆನ್ಸ್ಕೊಳ್ತಾರೆ. ಒಂಥರ ಮಾತೃಹೃದಯ.
ಆದ್ರೆ ಅವರ ಮಾತು, ಆ ಶೈಲಿ ಸ್ವಲ್ಪ ಬೇರೆ ಥರ ಇತ್ತು ಅಂತ ಉಲ್ಲೇಖಗಳಿದೆ ಅಲ್ವಾ? ಅಂದ್ರೆ ನೇರ ನುಡಿ, ಕೆಲವೊಮ್ಮೆ ಕಟುವಾಗಿರ್ತಿತ್ತು ಅಂತ.
ಹೌದು, ಅವರ ಮಾತುಗಳು ಅಂದ್ರೆ ನಾಜೂಕಿಲ್ದೆ ಸೀದಾ ಇರ್ತಿತ್ತು. ಕೆಲವೊಮ್ಮೆ ಅದು ಕೇಳೋರ್ಗೆ ಕಟು ಅಂತ ಅನಿಸ್ಬೋದು, ಆದರೆ ಸತ್ಯವನ್ನ ಮುಚ್ಚಿಡ್ತಿರ್ಲಿಲ್ಲ.
ಓಕೆ.
ಅವರ ಮಾತುಗಳಲ್ಲಿ ಒಂದು ತೂಕ ಇತ್ತು, ಅನುಭವದ ಆಳ, ಹೊಸ ಹೊಳವುಗಳು ಇರ್ತಿತ್ತು ಅಂತ ಹೇಳ್ತಾರೆ. ಈ ನೇರ ನುಡಿಯ ಸ್ವಭಾವವೇ ಅವರ ವ್ಯಕ್ತಿತ್ವದ ಒಂದು ಮುಖ್ಯ ಭಾಗ ಆಗಿತ್ತು.
ಸರಿ. ಅವರ ಈ ಅಂತಃಕರಣ, ಕ್ರಿಯಾಶೀಲತೆ, ಇದಕ್ಕೆಲ್ಲ ಅವರ ಶಿಕ್ಷಣ ಹೇಗೆ ಒಂದು ಬುನಾದಿ ಹಾಕ್ತು ಅಂತ ಮೂಲಗಳು ವಿವರಿಸ್ತವೆ. ಶಿಕ್ಷಣಕ್ಕೆ ಅವರು ಬಹಳ ಮಹತ್ವ ಕೊಟ್ಟ ಹಾಗೆ ಕಾಣುತ್ತೆ.
ಖಂಡಿತ. ಬೆಂಗಳೂರಿನ ಪ್ರತಿಷ್ಠಿತ ಸೇಂಟ್ ಅಲೋಷಸ್ ಶಾಲೆ, ಆಮೇಲೆ ಸೇಂಟ್ ಜೋಸೆಫ್ಸ್ ಕಾಲೇಜು, ಇಲ್ಲೆಲ್ಲ ಓದಿದ್ರು. ಆಮೇಲೆ ವಿಜ್ಞಾನದಲ್ಲಿ ಪದವಿ ಕೂಡ ಪಡೆದ್ರು.
ಹೌದು.
ಮುಂದೆ ಯಾಜಕ ದೀಕ್ಷೆ ಪಡೆಯಲು ಯೇಸು ಸಭೆ ಅಂದ್ರೆ ಜೆಸ್ವಿಟ್ ಸಂಘಟನೆಗೆ ಸೇರಿದ್ರು. ಆದರೆ ಅವರ ಓದು ಬರೀ ಧಾರ್ಮಿಕ ಶಿಕ್ಷಣಕ್ಕೆ ಸೀಮಿತ ಆಗ್ಲಿಲ್ಲ.
ಹೌದು, ಯಾಕಂದ್ರೆ ಅವರು ಆಮೇಲೆ ಕಾನೂನು ಪದವಿ LLB ಮತ್ತು ಸಮಾಜಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ MA ಕೂಡ ಮಾಡಿದ್ರು. ಇವೆರಡೂ ಕ್ಷೇತ್ರಗಳು ಸಾಮಾಜಿಕ ನ್ಯಾಯ, ಜನರ ಸಮಸ್ಯೆಗಳು, ಇದಕ್ಕೆ ನೇರ ಸಂಬಂಧ ಇರೋದು.
ಹೌದು. ಇಲ್ಲಿ ಗಮನಿಸಬೇಕಾದ ಒಂದು ಮುಖ್ಯವಾದ ಒಳನೋಟ ಏನು ಅಂದ್ರೆ, ಫಾದರ್ ಗುಂಟಿಪಿಲ್ಲಿ ಈ ಉನ್ನತ ಶಿಕ್ಷಣವನ್ನ ತಮ್ಮ ವೈಯಕ್ತಿಕ ಉನ್ನತಿಗೋ ಸ್ಥಾನಮಾನಕ್ಕೋ ಅದಕ್ಕೆ ಬಳಸ್ಕೊಳ್ಳಿಲ್ಲ. ಬದಲಾಗಿ ಅದನ್ನ ಶೋಷಿತರು, ಬಡವರು, ಧ್ವನಿ ಇಲ್ಲದವರು ಅವರ ಪರವಾಗಿ ಹೋರಾಡೋಕೆ ಒಂದು ಪ್ರಬಲ ಅಸ್ತ್ರವಾಗಿ ನೋಡಿದ್ರು.
ಓ ಹೌದು.
ಕಾನೂನು ಜ್ಞಾನವನ್ನ ಜನರ ಹಕ್ಕುಗಳಿಗಾಗಿ ಬಳಸಿದ್ರು. ಸಮಾಜಶಾಸ್ತ್ರದ ತಿಳುವಳಿಕೆಯನ್ನ ಸಾಮಾಜಿಕ ಸಮಸ್ಯೆಗಳ ಮೂಲವನ್ನ ಅರ್ಥ ಮಾಡ್ಕೊಳ್ಳೋಕೆ, ಪರಿಹಾರ ಕಂಡಿಡಿಯೋಕೆ ಬಳಸಿದ್ರು. ತಮ್ಮ ಜ್ಞಾನವನ್ನೆಲ್ಲ ಜನರ ಸೇವೆಗೇನೆ ಪೂರ್ತಿಯಾಗಿ ಕೊಟ್ಟರು.
ಒಬ್ಬ ಜೆಸ್ವಿಟ್ ಯಾಜಕರಾಗಿ ಅವರ ಸೇವಾ ಪಯಣ ಅದು ಹೆಚ್ಚಾಗಿ ಸಾಮಾಜಿಕ ಸೇವಾ ರಂಗದಲ್ಲೇ ಇತ್ತು ಅಂತ ಮೂಲಗಳು ಹೇಳ್ತಾವಲ್ಲ?
ಹೌದು, ಅವರ ವೃತ್ತಿಜೀವನದ ಬಹುಭಾಗ ಅದನ್ನ ಸಾಮಾಜಿಕ ಸೇವಾ ಕೇಂದ್ರಗಳ ನಿರ್ದೇಶಕರಾಗಿಯೇ ಕಳೆದ್ರು. ಅಲ್ಲಿ ಅವರು ಬರೀ ಅಡ್ಮಿನಿಸ್ಟ್ರೇಟರ್ ಆಗಿರಲಿಲ್ಲ.
ಬದಲಾಗಿ ಬಡಜನರು, ವಿಶೇಷವಾಗಿ ದಲಿತರು, ಆದಿವಾಸಿಗಳು ಅವರ ಹಕ್ಕುಗಳಿಗಾಗಿ ದಣಿವರಿದೇ ದುಡಿದ್ರು. ಅವರ ಒಂದು ದೊಡ್ಡ ಕೊಡುಗೆ ಅಂದರೆ ದೇಣಿಗೆಗಳನ್ನು ಸಂಗ್ರಹಿಸಿ ಸಾವಿರಾರು ಬಡ ಮಕ್ಕಳ ಶಿಕ್ಷಣಕ್ಕೆ ನೆರವಾಗಿದ್ದು.
ಹೌದು.
ಇದು ಬರೀ ಆರ್ಥಿಕ ಸಹಾಯ ಅಲ್ಲ, ಅದೊಂದು ಸಾಮಾಜಿಕ ಬದಲಾವಣೆಯ ಪ್ರಯತ್ನವಾಗಿತ್ತು.
ಅವರ ಅತ್ಯಂತ ಮಹತ್ವದ ಮತ್ತು ಒಂಥರ ಹೊಸ ಪ್ರಯೋಗಗಳಲ್ಲಿ ಒಂದು ಬೆಂಗಳೂರಲ್ಲಿ ಸ್ಥಾಪಿಸಿದ ಕಮ್ಯುನಿಟಿ ಕಾಲೇಜ್. ಇದರ ಬಗ್ಗೆ ಮೂಲಗಳು ಏನ್ ಹೇಳ್ತವೆ?
ಇದು ನಿಜಕ್ಕೂ ಅವರ ದೂರದೃಷ್ಟಿಗೆ, ಅವರ ಬದ್ಧತೆಗೆ ಸಾಕ್ಷಿ. ಶಾಲೆಯನ್ನ ಅರ್ಧಕ್ಕೆ ನಿಲ್ಲಿಸಿದವರು, ಫಾರ್ಮಲ್ ಎಜುಕೇಷನ್ ಸಿಗದ ಬಡ ಮಕ್ಕಳು, ಯುವಕರು, ಅವರಿಗೋಸ್ಕರ ಈ ಕಮ್ಯುನಿಟಿ ಕಾಲೇಜ್ನ ಶುರು ಮಾಡಿದ್ರು.
ಓ.
ಇಲ್ಲಿ ಬರೀ ಅಕ್ಷರಜ್ಞಾನ ಅಲ್ಲ, ಬದಲಾಗಿ ಜೀವನಕ್ಕೆ ಬೇಕಾದ ಕೌಶಲ್ಯಗಳು. ಉದಾಹರಣೆಗೆ ಕಂಪ್ಯೂಟರ್, ಎಲೆಕ್ಟ್ರಿಷಿಯನ್ ಕೆಲಸ, ಪ್ಲಂಬಿಂಗ್, ಹೊಲಿಗೆ, ಈ ಥರದನ್ನೆಲ್ಲ ಕಲಿಸಲಾಗುತ್ತಿತ್ತು.
ಅಂದ್ರೆ ಪ್ರಾಕ್ಟಿಕಲ್ ಸ್ಕಿಲ್ಸ್.
ಹೌದು, ಪ್ರಾಕ್ಟಿಕಲ್ ಸ್ಕಿಲ್ಸ್. ಇದು ಅವರಿಗೆ ಉದ್ಯೋಗ ಅವಕಾಶಗಳನ್ನು ಕೊಟ್ಟು ಅವರ ಕುಟುಂಬಗಳಿಗೆ ಒಂದು ಆರ್ಥಿಕ ಭದ್ರತೆ ಕೊಡೋ ಪ್ರಯತ್ನವಾಗಿತ್ತು. ಎಷ್ಟೋ ಜನಕ್ಕಿದು ಹೊಸ ಬದುಕನ್ನೇ ಕೊಡ್ತು.
ಅಂದ್ರೆ ಶಿಕ್ಷಣವನ್ನ ಬರೀ ಜ್ಞಾನಾರ್ಜನೆ ಅಂತ ನೋಡ್ದೆ ಅದನ್ನ ಸಾಮಾಜಿಕ, ಆರ್ಥಿಕ ಅಡೆತಡೆಗಳನ್ನ ದಾಟೋಕೆ ಒಂದು ಪ್ರಾಕ್ಟಿಕಲ್ ಟೂಲ್ ಆಗಿ ಅವ್ರು ನೋಡಿದ್ರು.
ಖಚಿತವಾಗಿ. ಮತ್ತು ಈ ಕಮ್ಯುನಿಟಿ ಕಾಲೇಜಿನ ಸ್ವರೂಪ ಕೂಡ ಅವರ ಕಾರ್ಯಶೈಲಿಯನ್ನೇ ತೋರಿಸುತ್ತೆ. ಅದನ್ನು ಬಹಳ ಅನೌಪಚಾರಿಕವಾಗಿ, ನಿಯಮಗಳ ಚೌಕಟ್ಟನ್ನ ಮೀರಿ ನಡೆಸ್ತಿದ್ರು ಅಂತ ಹೇಳಲಾಗುತ್ತೆ.
ಓ, ಹಾಗೆ.
ಬಹುಶಃ ಆ ಫಾರ್ಮಲ್ ಸಿಸ್ಟಮ್ನ ಬಿಗಿ ನಿಯಮಗಳು ಇಂಥ ಮಕ್ಕಳನ್ನ ಮತ್ತೆ ದೂರ ಇಡಬಹುದು ಅನ್ನೋ ಒಂದು ಆತಂಕ ಅವರಿಗಿತ್ತೇನೋ.
ಅವರ ಸೇವಾ ಕ್ಷೇತ್ರ ಬರೀ ಬೆಂಗಳೂರಿಗೆ ಸೀಮಿತ ಆಗಿರ್ಲಿಲ್ಲ ಅಲ್ವಾ? ಅವರ ಕಾರ್ಯವ್ಯಾಪ್ತಿ ವಿಸ್ತಾರವಾಗಿತ್ತು.
ಹೌದು ಹೌದು. ಅವರು ಮುಂಡಗೋಡ್, ಆನೇಕಲ್ ಈ ಥರದ ಪ್ರದೇಶಗಳಲ್ಲಿ ಪ್ಯಾರಿಶ್ ಪ್ರೀಸ್ಟಾಗಿ ಅಲ್ಲಿನ ಸ್ಥಳೀಯ ಸಮುದಾಯಗಳ ಜೊತೆ ಬೆರೆತು ಕೆಲಸ ಮಾಡಿದ್ದಾರೆ. ಮುಂಡಗೋಡ್ ಸೋಷಿಯಲ್ ಸೆಂಟರ್ನ ನಿರ್ದೇಶಕರಾಗಿ ತುಂಬಾ ಕೆಲಸ ಮಾಡಿದ್ದಾರೆ. ಬೆಂಗಳೂರಿನ ಇಂಡಿಯನ್ ಸೋಷಿಯಲ್ ಇನ್ಸ್ಟಿಟ್ಯೂಟ್ ಅಂದ್ರೆ ISI, ಅಲ್ಲಿ ಮಾನವ ಹಕ್ಕುಗಳು ಮತ್ತು ಕಾನೂನು ಸೇವಾ ಕೋಶದ ಸಂಯೋಜಕರಾಗಿದ್ರು.
ಹೌದು.
ಇದು ಅವರ ಕಾನೂನು ಜ್ಞಾನವನ್ನ ಜನರ ಹಕ್ಕುಗಳ ರಕ್ಷಣೆಗೆ ಬಳಸೋಕೆ ಒಂದು ವೇದಿಕೆಯಾಯಿತು. ಅಷ್ಟೇ ಅಲ್ಲ, ತಮ್ಮ ಕೊನೆಯ ದಿನಗಳವರೆಗೂ ಸುಮಾರು 6 ವರ್ಷಗಳ ಕಾಲ ಕರ್ನಾಟಕ ರಾಜ್ಯ ಕ್ಯಾಥೋಲಿಕ್ ಬಿಷಪ್ಸ್ಗಳ ಮಂಡಳಿಯ ಕಾರ್ಮಿಕ ಆಯೋಗದ ಕಾರ್ಯದರ್ಶಿಯಾಗಿ ಅಸಂಘಟಿತ ಕಾರ್ಮಿಕರ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಿದ್ದಾರೆ.
ಅವರ ಈ ಬದ್ಧತೆಗೆ ಕೋವಿಡ್ ಸಂದರ್ಭದಲ್ಲಿ ಅವರು ಮಾಡಿದ ಕೆಲ್ಸ ಒಂದು ದೊಡ್ಡ ಉದಾಹರಣೆಯಾಗಿ ನಿಲ್ಲುತ್ತೆ ಅಂತ ಒಂದು ಮೂಲದಲ್ಲಿ ವಿವರಿಸಿದ್ದಾರೆ.
ಹೌದು, 2020ರಲ್ಲಿ ಮೊದಲ ಕೋವಿಡ್ ಅಲೆ ಬಂದಾಗ ಲಾಕ್ಡೌನ್ನಿಂದ ಎಷ್ಟೋ ಬಡವರು, ವಲಸೆ ಕಾರ್ಮಿಕರು ಎಲ್ಲರೂ ಕಷ್ಟಕ್ಕೊಳಗಾದ್ರಲ್ವಾ?
ಹೌದು, ಬಹಳ ಕಷ್ಟದ ಸಮಯ ಅದು.
ಆವಾಗ ಫಾದರ್ ಫ್ರಾನ್ಸಿಸ್ ತಮ್ಮ ಆರೋಗ್ಯವನ್ನು ಲೆಕ್ಕಿಸದೆ ಪ್ರಾಣದ ಹಂಗು ತೊರೆದು ಅವರ ಸಹಾಯಕ್ಕೆ ಧಾವಿಸಿದರು.
ಆಹಾರ ಸಾಮಗ್ರಿಗಳು, ಅಗತ್ಯ ವಸ್ತುಗಳನ್ನು ಸಂಗ್ರಹಿಸಿ ಆ ಅಪಾಯಕಾರಿ ಪರಿಸ್ಥಿತಿಯಲ್ಲೂ ತಾವೇ ಮುಂದೆ ನಿಂತು ವಿತರಿಸಿದ್ರು. ಇದು ಅವರ ಸೇವೆಯ ಆ ತೀವ್ರತೆಯನ್ನ ತೋರಿಸುತ್ತೆ.
ಹೌದು. ಇನ್ನು ವಿಭೂತಿ ಪಟೇಲ್ ಅವರ ನೆನಪುಗಳಲ್ಲಿ ಫಾದರ್ ಅವರ ಆಸಕ್ತಿಯ ಕ್ಷೇತ್ರಗಳು ಇನ್ನೂ ವಿಸ್ತಾರವಾಗಿದ್ದು ಅಂತ ಗೊತ್ತಾಗತ್ತೆ.
ಹೌದು. ವಿಭೂತಿ ಪಟೇಲ್ ಅವರು ಫಾದರ್ ಫ್ರಾನ್ಸಿಸ್ರನ್ನ ನೆನ್ಪಿಸ್ಕೊಳ್ತಾ ಅವರು ಬರೀ ಚಾರಿಟಿ ಕಲ್ಸಗಳಿಗೆ ಸೀಮಿತ ಆಗಿರ್ಲಿಲ್ಲ ಅಂತಾರೆ. ಅವ್ರಿಗೆ ವಿಮೋಚನಾ ದೇವತಾಶಾಸ್ತ್ರ, ಅಂದ್ರೆ ಲಿಬರೇಷನ್ ಥಿಯಾಲಜಿ, ಅದರಲ್ಲಿ ಆಳವಾದ ಆಸಕ್ತಿ, ಬದ್ಧತೆ ಇತ್ತು. ಅಂದ್ರೆ ಸಾಮಾಜಿಕ, ರಾಜಕೀಯ, ಆರ್ಥಿಕ ಅನ್ಯಾಯಗಳಿಂದ ಜನರ ವಿಮೋಚನೆ ಮೇಲೆ ಫೋಕಸ್ ಮಾಡೋ ದೇವತಾಶಾಸ್ತ್ರ. ಬೀದಿ ಮಕ್ಕಳ ಸಮಸ್ಯೆಗಳು, ಮಹಿಳಾ ಚಳುವಳಿಗಳು, ಸಮುದಾಯಗಳನ್ನ ಸಂಘಟಿಸೋದು, ಶಾಂತಿ ನಿರ್ಮಾಣದ ಪ್ರಯತ್ನಗಳು, ಜಾತ್ಯತೀತ ನಿಲುವುಗಳು, ಮಾನವತಾವಾದ, ಈ ಎಲ್ಲದರ ಬಗ್ಗೆನೂ ಅವರಿಗೆ ಅಪಾರ ಕಾಳಜಿ ಇತ್ತು, ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ರು.
ಹೌದಾ?
ರೂತ್ ಮನೋರಮಾ ಅವರಂತಹ ಹೋರಾಟಗಾರರು, ವಿಮೆನ್ಸ್ ವಾಯ್ಸ್ನಂತಹ ಸಂಘಟನೆಗಳು ಇವರ ಜೊತೆ ಸಂಪರ್ಕ ಕಲ್ಪಿಸೋದ್ರಲ್ಲಿ ಅವರು ಪ್ರಮುಖ ಪಾತ್ರ ವಹಿಸಿದ್ರು. ಅವರು ಬರೀ ಸಹಾಯ ಮಾಡೋರಾಗಿರ್ಲಿಲ್ಲ, ಬದಲಾಗಿ ಒಂದು ವ್ಯವಸ್ಥಿತ ಬದಲಾವಣೆಗಾಗಿ ಶ್ರಮಿಸೋರಾಗಿದ್ರು.
ಇಷ್ಟೆಲ್ಲ ಕೆಲಸ, ಇಷ್ಟೊಂದು ಬದ್ಧತೆ ಆದ್ರೂ ಅವರ ಕಾರ್ಯವೈಖರಿ ಬಗ್ಗೆ ಕೆಲವು ಭಿನ್ನಾಭಿಪ್ರಾಯಗಳು, ಟೀಕೆಗಳು ಇದ್ವು ಅಂತ ಕೂಡ ಮೂಲಗಳು ಹೇಳ್ತವೆ. Not organised, not systematic ಅನ್ನೋ ಮಾತುಗಳು ಕೇಳಿಬಂದಿದ್ವು ಅಂತ.
ಹೌದು, ಈ ಟೀಕೆಗಳನ್ನ ಮೂಲಗಳಲ್ಲಿ ಉಲ್ಲೇಖಿಸಿ ವಿಶ್ಲೇಷಣೆ ಮಾಡಿದ್ದಾರೆ. ಕೆಲವರು ಅವರ ಕಾರ್ಯವಿಧಾನಗಳು ಅಷ್ಟು ವ್ಯವಸ್ಥಿತವಾಗಿಲ್ಲ, ಸಂಘಟಿತವಾಗಿಲ್ಲ ಅಂತ ಭಾವಿಸಿದ್ರು. ಆದರೆ ಲೇಖಕರು ಇದನ್ನ ಬೇರೊಂದು ದೃಷ್ಟಿಯಿಂದ ನೋಡ್ತಾರೆ.
ಹೇಗೆ?
ಬಹುಶಃ ಫಾದರ್ಗೆ ಆ ಸ್ಥಾಪಿತ ಕಟ್ಟುನಿಟ್ಟಿನ ವ್ಯವಸ್ಥೆಗಳಲ್ಲಿ, ನಿಯಮಗಳ ಜಾಲದಲ್ಲಿ ಪೂರ್ತಿ ನಂಬಿಕೆ ಇರಲಿಲ್ವೇನೋ. ಯಾಕಂದ್ರೆ ಅತಿಯಾದ ವ್ಯವಸ್ಥೆ, ಕಾನೂನುಗಳು ಇವು ಕೆಲವೊಮ್ಮೆ ಸೃಜನಶೀಲತೆಯನ್ನ, ತಕ್ಷಣ ಸ್ಪಂದಿಸೋ ಗುಣವನ್ನ ಕುಂಠಿತಗೊಳಿಸ್ಬೋದು. ಮತ್ತು ಮುಖ್ಯ ಉದ್ದೇಶದಿಂದ ನಮ್ಮನ್ನ ದೂರ ಮಾಡಿ ರಾಜಿ ಮಾಡಿಕೊಳ್ಳುವ ಹಾಗೆ ಒತ್ತಾಯಿಸಬಹುದು ಅನ್ನೋ ಭಾವನೆ ಅವರಲ್ಲಿತ್ತೇನೋ.
ಹಾಗಾದ್ರೆ ಈ ಅವ್ಯವಸ್ಥೆ ಅನ್ನೋದು ಉದ್ದೇಶಪೂರ್ವಕವಾಗಿ ಅಳವಡಿಸ್ಕೊಂಡ ಕಾರ್ಯಶೈಲಿ ಆಗಿರ್ಬೋದಾ? ಆ ವ್ಯವಸ್ಥೆಯ ಚೌಕಟ್ಟನ್ನು ಮೀರಿ ಕೆಲಸ ಮಾಡೋ ಪ್ರಯತ್ನ?
ಹಾಗೆ ವ್ಯಾಖ್ಯಾನಿಸೋಕೆ ಮೂಲಗಳು ಅವಕಾಶ ಕೊಡ್ತವೆ. ಅವರ ಕಮ್ಯುನಿಟಿ ಕಾಲೇಜನ್ನ ಅನೌಪಚಾರಿಕವಾಗಿ ನಡೆಸಿದ್ದೇ ಇದಕ್ಕೆ ಒಂದು ಸಾಕ್ಷಿ. ಅವರ ಆದ್ಯತೆ ಇದ್ದದ್ದು ನಿಯಮ ಪಾಲನೆಗಿಂತ ಹೆಚ್ಚಾಗಿ ಜನರ ತುರ್ತು ಅಗತ್ಯಗಳಿಗೆ ಸ್ಪಂದಿಸೋದ್ರಲ್ಲಿ.
ಸರಿ.
ಆದರೆ ಈ ಶೈಲಿಯಿಂದಾಗಿ ಸಾಂಸ್ಥಿಕವಾಗಿ ಅವರಿಗೆ ಕೆಲವು ಹಿನ್ನಡೆಗಳಾದ್ವಾ ಅಥವಾ ಸಂಪನ್ಮೂಲ ಕ್ರೋಢೀಕರಣಕ್ಕೆ ತೊಂದರೆ ಆಯ್ತಾ ಅನ್ನೋ ಪ್ರಶ್ನೆಯನ್ನು ಮೂಲಗಳು ಪರೋಕ್ಷವಾಗಿ ಎತ್ತುತ್ತವೆ. ಆದರೆ ಅದಕ್ಕೆ ಸ್ಪಷ್ಟ ಉತ್ತರ ಇಲ್ಲ.
ಅವರ ನೇರ ನುಡಿ, ಕಟು ಮಾತುಗಳ ಬಗ್ಗೆ ನಾವು ಹಿಂದೆ ಮಾತಾಡಿದ್ವಿ. ಇದರಿಂದಾಗಿ ಅವರಿಗೆ ಸಿಗ್ಬೇಕಾಗಿದ್ದ ಕೆಲವು ಸ್ಥಾನಮಾನಗಳು, ಮನ್ನಣೆಗಳು ಅವು ಸಿಗ್ಲಿಲ್ಲ ಅಥವಾ ಕೈತಪ್ಪಿ ಹೋದ್ವು ಅನ್ನೋ ಅಭಿಪ್ರಾಯವೂ ಇದೇ ಮೂಲಗಳಲ್ಲಿ.
ಹೌದು, ಆ ಅಂಶವನ್ನು ಉಲ್ಲೇಖಿಸಿದ್ದಾರೆ. ಹೇಳಬೇಕಾದ್ದನ್ನ ನೇರವಾಗಿ, ಕೆಲವೊಮ್ಮೆ ಮುಲಾಜಿಲ್ಲದೆ ಹೇಳೋ ಸ್ವಭಾವದಿಂದ ಅಧಿಕಾರದಲ್ಲಿರೋ ಕೆಲವರಿಗೆ ಅಥವಾ ಆ ಇನ್ಸ್ಟಿಟ್ಯೂಷನಲ್ ಸೆಟಪ್ಪಲ್ಲಿರೋವರಿಗೆ ಅವರು ಅಪ್ರಿಯರಾಗಿರ್ಬೋದು.
ಆದರೆ ಅವರ ಹತ್ತಿರದವರು ಹೇಳೋ ಹಾಗೆ ಅವರ ಮಾತುಗಳಲ್ಲಿ ವೈಯಕ್ತಿಕ ದ್ವೇಷ ಇರ್ತಿರ್ಲಿಲ್ಲ. ಬದಲಾಗಿ ಸತ್ಯದ ಪರವಾದ ಕಾಳಜಿ, ಅನ್ಯಾಯದ ವಿರುದ್ಧದ ಆಕ್ರೋಶ ಇರ್ತಿತ್ತು. ಅವರು ಸ್ಥಾನಮಾನಗಳಿಗೆ ಅಂಟಿಕೊಳ್ಳೋ ವ್ಯಕ್ತಿ ಆಗಿರ್ಲಿಲ್ಲ ಅನ್ನೋದು ಅವರ ಬದುಕಿನಿಂದ ಸ್ಪಷ್ಟವಾಗುತ್ತೆ.
ಇಲ್ಲಿ ಒಂದು ಕುತೂಹಲಕಾರಿ ಅಂಶ ಇದೆ. ಪ್ರೊಫೆಸರ್ ಬಾಬು ಮ್ಯಾಥ್ಯೂ ಅವರು ನೆನಪಿಸ್ಕೊಂಡಿದ್ದಾರೆ, ಫಾದರ್ ಫ್ರಾನ್ಸಿಸ್ ಮತ್ತು ಕಾರ್ಲ್ ಮಾರ್ಕ್ಸ್ ಇಬ್ಬರೂ ಒಂದೇ ದಿನಾಂಕ ಮೇ 5ರಂದು ಹುಟ್ಟಿದ್ದು.
ಹೌದು, ಇದೊಂದು ಕಾಕತಾಳೀಯ ಇರ್ಬೋದು. ಆದರೂ ಫಾದರ್ ಫ್ರಾನ್ಸಿಸ್ ಅವರ ಆ ಸಾಮಾಜಿಕ ನ್ಯಾಯದ ಬಗ್ಗೆ ಇದ್ದ ಕಾಳಜಿ, ಶೋಷಿತರ ಪರವಾದ ನಿಲುವುಗಳನ್ನು ಗಮನಿಸಿದಾಗ ಇದೊಂದು ಒಂಥರ ಸ್ವಾರಸ್ಯಕರವಾದ ಸಂಪರ್ಕ ಅಂತ ಅನ್ಸುತ್ತೆ. ಅವರ ಹೋರಾಟದ ಸ್ಫೂರ್ತಿಯ ಮೂಲಗಳ ಬಗ್ಗೆ ಇದು ಯೋಚನೆ ಮಾಡೋ ಹಾಗೆ ಮಾಡುತ್ತೆ.
ಸರಿ, ಇನ್ನು ಅವರ ಆಧ್ಯಾತ್ಮಿಕತೆಯ ಆಯಾಮ ಮತ್ತು ಅವರು ಬಿಟ್ಟುಹೋದ ಪರಂಪರೆ ಬಗ್ಗೆ ಮಾತಾಡೋಣ. ಅವರನ್ನು ಭುಜದಲ್ಲಿ ಜೋಳಿಗೆ ಇಲ್ಲದಿದ್ದರೂ ಜಂಗಮನ ವಿಶ್ವರೂಪ ಅಂತೆ ಬಹಳ ಅರ್ಥಗರ್ಭಿತವಾಗಿ ಬಣ್ಣಿಸಿದ್ದಾರೆ.
ನಿಜಕ್ಕೂ ಈ ವರ್ಣನೆ ಅವರ ವ್ಯಕ್ತಿತ್ವಕ್ಕೆ ಬಹಳ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಅವರ ಜೀವನ ಕೆದಕಿದಷ್ಟು ವಿಸ್ಮಯ, ತೋಡಿದಷ್ಟು ಆಧ್ಯಾತ್ಮ, ಹೇಳಿದಷ್ಟು ಅನಂತ ಅಂತ ಇನ್ನೊಂದು ಕಡೆ ಹೇಳಿದ್ದಾರೆ.
ಹೌದು.
ಅವರ ಆಧ್ಯಾತ್ಮಿಕತೆ ಬರೀ ವೈಯಕ್ತಿಕ ಪ್ರಾರ್ಥನೆ, ಪೂಜೆ ಅದಕ್ಕೆ ಸೀಮಿತ ಆಗಿರಲಿಲ್ಲ. ಅದು ಜನರ ಸೇವೆಯಲ್ಲಿ, ಅನ್ಯಾಯದ ವಿರುದ್ಧದ ಹೋರಾಟದಲ್ಲಿ ವ್ಯಕ್ತ ಆಗ್ತಿತ್ತು. ಅವರಿಗೆ ತೆಲುಗು, ತಮಿಳು, ಕನ್ನಡ, ಇಂಗ್ಲಿಷ್, ಹಿಂದಿ ಹೀಗೆ ಹಲವು ಭಾಷೆಗಳು ಗೊತ್ತಿತ್ತು. ಆದರೆ ಅದರ ಬಗ್ಗೆ ಯಾವತ್ತೂ ತೋರಿಸ್ಕೊಂಡವರಲ್ಲ.
ಅವರೊಬ್ಬ ದಾರ್ಶನಿಕ ರೂಪಕದಷ್ಟೇ ಕುತೂಹಲಕಾರಿ ವ್ಯಕ್ತಿ ಅಂತ ಕೂಡ ಹೇಳಲಾಗಿದೆ. ಅಂದ್ರೆ ಅವರಲ್ಲಿ ಆಳವಾದ ಚಿಂತನೆ, ವಿಶ್ಲೇಷಣಾ ಸಾಮರ್ಥ್ಯ ಇತ್ತು.
ಖಂಡಿತ. ಅವರು ಸೋಷಿಯಲ್ ಅನಾಲಿಸಿಸ್ ವರ್ಕ್ಶಾಪ್ಸ್ ನಡೆಸ್ಕೊಡೋದರಲ್ಲಿ ನಿಷ್ಣಾತರಾಗಿದ್ರು. ರಾಜ್ಯದ ಮೂಲೆ ಮೂಲೆಗೂ ಹೋಗಿ ಇಂಥ ಕಾರ್ಯಾಗಾರಗಳನ್ನು ನಡೆಸಿ ಜನರಲ್ಲಿ ಸಾಮಾಜಿಕ, ಆರ್ಥಿಕ, ರಾಜಕೀಯ ವಿಷಯಗಳ ಬಗ್ಗೆ ಒಂದು ವಿಮರ್ಶಾತ್ಮಕ ತಿಳುವಳಿಕೆನ ಮೂಡಿಸೋಕೆ ಪ್ರಯತ್ನ ಪಡ್ತಿದ್ರು.
ಓಹ್.
ಬರೀ ತಾವೇ ಕೆಲಸ ಮಾಡೋದಲ್ಲ, ಬೇರೆ ಸಾಮಾಜಿಕ ಕಾರ್ಯಕರ್ತರನ್ನ ಒಟ್ಟಿಗೆ ಸೇರಿಸಿ ಅವರ ಜೊತೆ ಮಾತುಕತೆ ನಡೆಸಿ ಹೋರಾಟಗಳಿಗೆ ಬಲ ತುಂಬೋ ಕೆಲಸವನ್ನು ಮಾಡ್ತಿದ್ರು.
ಜೆಸ್ವಿಟ್ ಸಂಘಟನೆಯ ಮೂಲ ಧ್ಯೇಯಗಳು ಬಡವರಿಗೆ ಆದ್ಯತೆ ನೀಡುವುದು, ಆಪ್ಷನ್ ಫಾರ್ the poor, ಮತ್ತೆ ನ್ಯಾಯವನ್ನು ಆಗ್ರಹಿಸುವ ವಿಶ್ವಾಸ, ಫೇತ್ that does justice, ಇವುಗಳನ್ನ ಅವರು ನಿಜವಾದ ಅರ್ಥದಲ್ಲಿ ಬದುಕಿದ್ರು ಅಂತ ಪರಿಗಣಿಸಬಹುದಾ?
ಹೌದು, ಮೂಲಗಳು ಅವರನ್ನ ಹಾಗೇ ಚಿತ್ರಿಸ್ತವೆ. ಅವರು ಈ ಧ್ಯೇಯಗಳನ್ನ ಬರೀ ಘೋಷಣೆಗಳಾಗಿ ಉಳಿಸಲಿಲ್ಲ. ತಮ್ಮ ಪ್ರತಿದಿನದ ಬದುಕಿನಲ್ಲಿ, ತಮ್ಮ ಪ್ರತಿಯೊಂದು ಕೆಲಸದಲ್ಲಿ ಅದನ್ನ ಕಾರ್ಯರೂಪಕ್ಕೆ ತಂದ ಕ್ರಿಸ್ತನ ನೈಜ ಅನುಯಾಯಿ ಅಂತ ಅನೇಕರು ಅವರನ್ನು ಗುರುತಿಸ್ತಾರೆ. ಅವರ ಆಧ್ಯಾತ್ಮಿಕತೆ ಕ್ರಿಯಾಶೀಲವಾಗಿತ್ತು. ಅದು ಜನರ ನೋವಿಗೆ ಸ್ಪಂದಿಸೋ ರೂಪದಲ್ಲಿ ಕಾಣಿಸ್ತಿತ್ತು.
ಅವರೇ ಬರೆದ ಒಂದು ಕವಿತೆಯ ಸಾಲುಗಳು ಅವರ ಈ ಮನೋಭಾವವನ್ನ, ಅವರ ಆಧ್ಯಾತ್ಮಿಕ ಪಯಣವನ್ನ ಬಹಳ ಸುಂದರವಾಗಿ ಹಿಡಿದಿಡ್ತವೆ ಅಂತ ಮೂಲದಲ್ಲಿ ಹೇಳಿದ್ದಾರೆ. ಆ ಸಾಲುಗಳು ನಿಜಕ್ಕೂ ಮನ್ಸಿಗೆ ತಟ್ಟುತ್ತೆ.
ಹೌದು, ಆ ಕವಿತೆಯ ಕೆಲವು ಸಾಲುಗಳು ಅವರ ಆತ್ಮಕಥನದ ತರನೇ ಇವೆ.
ಶ್ರೀಮಂತಿಕೆಯ ಆಸೆಗೆ ಬಡವರಿಂದ ದೂರವಾಗಲಿಲ್ಲ, ಅಧಿಕಾರ ಬಯಸಿ ಶ್ರೀಮಂತರ ಮುಂದೆ ಮಂಡಿಯೂರಲಿಲ್ಲ, ಭವಿಷ್ಯ ಕಟ್ಟಿಕೊಳ್ಳುವ ನೆಪದಲ್ಲಿ ಅನ್ಯಾಯವ ಪ್ರತಿಭಟಿಸದೆ ಕೂರಲಿಲ್ಲ, ಸತ್ಯವನ್ನು ಪ್ರೀತಿಸಿದೆ, ಅಸತ್ಯವನ್ನು ಪ್ರತಿಭಟಿಸಿ, ಸತ್ಯವೆಂಬ ನಿನ್ನ ಬಲದಿಂದ ಅಸತ್ಯವೆಂಬ ವರ್ತಮಾನವನ್ನು ಸರಿಪಡಿಸುವ ಕೆಲಸಕ್ಕೆ ಕೈಹಾಕಿ ಆಗಾಗ ಸಣ್ಣ ಸಣ್ಣ ಶಿಲುಬೆಗಳನ್ನೇರುತ್ತಾ ಜನರ ಸಣ್ಣತನದಿಂದ ಎದುರಾದ ಅಗ್ನಿಕುಂಡಗಳನ್ನು ದಾಟುತ್ತಾ 50 ಸಂವತ್ಸರದ ಆಧ್ಯಾತ್ಮ ಮೈಲಿಗಲ್ಲನ್ನು ಮುಟ್ಟಿದ್ದೇನೆ.
ವಾಹ್!
ಬದುಕಿನ ಅರ್ಥದ ಊರ ತಲಪ ಹೊರಟಿರುವ ಫಕೀರ ನಾನು. ಒಂದಂತೂ ಸತ್ಯ, ನಾನು ಸಾಯುವುದಿಲ್ಲ. ಸತ್ಯ, ನೀನು ನನ್ನಲ್ಲಿ ಜೀವಂತವಾಗಿರುವವರೆಗೂ. ಈ ಸಾಲುಗಳು ಅವರ ಪ್ರಾಮಾಣಿಕತೆ, ನಿರ್ಭೀಡತನ, ಅವರ ಅಚಲವಾದ ನಂಬಿಕೆ ಇದನ್ನೆಲ್ಲ ಪ್ರತಿಧ್ವನಿಸುತ್ತೆ. ಫಕೀರ್ ಅನ್ನೋ ಪದ ಇದೆಯಲ್ಲ, ಅದು ಅವರ ನಿರ್ಲಿಪ್ತತೆ, ಸರಳತೆಯನ್ನ ಸೂಚಿಸುತ್ತೆ.
ಹೌದು, ಈ ಫಕೀರನ್ನೋ ಆತ್ಮಚಿತ್ರಣ ಬಹಳ ಮುಖ್ಯ ಅನ್ಸುತ್ತೆ. ಸ್ಥಾನಮಾನ, ಅಧಿಕಾರಗಳ ಬಗ್ಗೆ ಅವರಿಗಿದ್ದ ಆ ಅನಾಸಕ್ತಿಯನ್ನ ಇದು ತೋರ್ಸುತ್ತೆ.
ಖಂಡಿತ. ದುರದೃಷ್ಟವಶಾತ್ ಕೋವಿಡ್-19ನೇ ಅಲೆ ಬಂದಾಗ ಏಪ್ರಿಲ್ 18, 2021ರಂದು ಅವರು ನಿಧನರಾದರು. ಆದರೆ ಅವರ ಪರಂಪರೆ ಜೀವಂತವಾಗಿದೆ. ವಿಭೂತಿ ಪಟೇಲ್ ಅವರು ಹೇಳೋ ಹಾಗೆ ಅವರ ತಳಮಟ್ಟದ ಕೆಲಸ, ಅವರ ಬದ್ಧತೆ ಇಂದಿನ ಈ ಸಂಕೀರ್ಣ ಸಂದರ್ಭದಲ್ಲಿ ನಮಗೆಲ್ಲ ಒಂದು ಮಾರ್ಗದರ್ಶಕ ಬೆಳಕು ಮತ್ತು ಆತ್ಮಸಾಕ್ಷಿಯಾಗಿದೆ.
ಹೌದು.
ಅವರ ಕನಸಿನ ಕೂಸಾದ ಆ ಸಮುದಾಯ ಕಾಲೇಜ್ ಮುಂದುವರಿಬೇಕು, ಅವರ ಆಶಯಗಳನ್ನ ಜೀವಂತವಾಗಿಡಬೇಕು ಅನ್ನೋ ಹಂಬಲವನ್ನ ಅನೇಕರು ವ್ಯಕ್ತಪಡಿಸಿದ್ದಾರೆ.
ಒಂದು ಮೂಲ ಹೇಳೋ ಹಾಗೆ ಅವರ ಜೀವನವು ಬೇರೆಯವರಿಗೆ ಹೊಸತನ, ಹೋರಾಟ, ಆಧ್ಯಾತ್ಮಿಕ ವಿಚಾರಕ್ಕೆ ದಾರಿಯಾಗಿ ಬಿಡುವ ರಹದಾರಿಯಾಗಿದೆ. ಅವರ ನೆನಪು ಬರೀ ಸ್ಮರಣೆಯಲ್ಲ, ಅದೊಂದು ಸ್ಫೂರ್ತಿಯ ಸೆಲೆ.
ಹೌದು, ಅವರ ಕೆಲಸಗಳು, ಅವರ ಚಿಂತನೆಗಳು, ಅವರು ಎದುರಿಸಿದ ಸವಾಲುಗಳು, ಅವರು ತೋರಿದ ಬದ್ಧತೆ ಇವೆಲ್ಲವೂ ಅವರ ಪಾರಂಪರೆಯ ಭಾಗಗಳು. ಅವರ ಜೀವನಗಾಥೆ ಬರೀ ಒಬ್ಬ ವ್ಯಕ್ತಿಯ ಕಥೆಯಲ್ಲ, ಅದೊಂದು ಸಾಮಾಜಿಕ ಬದ್ಧತೆಯ, ಮಾನವೀಯ ಸ್ಪಂದನೆಯ ನಿರಂತರ ಹರಿವು.
ಹಾಗಾದ್ರೆ ಫಾದರ್ ಫ್ರಾನ್ಸಿಸ್ ಗುಂಟಿಪಿಳ್ಳಿ ಅವರ ಕುರಿತ ಈ ಮೂಲಗಳ ಆಳವಾದ ಅವಲೋಕನದಿಂದ ನಾವು ಅಂತಿಮವಾಗಿ ಏನು ಗ್ರಹಿಸಬಹುದು? ಅವರದ್ದು ಚೌಕಟ್ಟುಗಳನ್ನ, ವ್ಯವಸ್ಥೆಯ ಮಿತಿಗಳನ್ನ ಪ್ರಶ್ನಿಸ್ತಾನೆ ಮಾನವೀಯ ಅಂತಃಕರಣಕ್ಕೆ ಮೊದಲ ಆದ್ಯತೆ ಕೊಟ್ಟು, ಸಮಾಜದ ತಳಸ್ತರದ ಜನರ ಪರವಾಗಿ ಗಟ್ಟಿಯಾಗಿ ನಿಂತು, ಸತ್ಯ ಮತ್ತು ನ್ಯಾಯಕ್ಕಾಗಿ ತಮ್ಮದೇ ಆದ ರೀತಿಯಲ್ಲಿ ಹೋರಾಡಿದ ಒಂದು ವಿಶಿಷ್ಟವಾದ, ಅನುಕರಣೀಯವಾದ ಬದುಕು.
ಖಂಡಿತವಾಗಿಯೂ ಅವರ ಜೀವನಗಾಥೆ ನಮ್ಮ ಮುಂದೆ ಒಂದು ಮೂಲಭೂತ ಪ್ರಶ್ನೆಯನ್ನು ಇಡುತ್ತೆ. ನಿಜವಾದ ಸೇವೆ, ಆಳವಾದ ಆಧ್ಯಾತ್ಮಿಕತೆ ಅಂದ್ರೆ ಏನು? ಅದು ಬರೀ ಸ್ಥಾಪಿತವಾದ ಧಾರ್ಮಿಕ ಸಾಮಾಜಿಕ ಚೌಕಟ್ಟುಗಳೊಳಗೆ ನಿಯಮಗಳನ್ನ ಪಾಲಿಸೋದ್ರಲ್ಲಿ ಮಾತ್ರ ಸಾಧ್ಯವಾ? ಅಥವಾ ಫಾದರ್ ಫ್ರಾನ್ಸಿಸ್ರ ಹಾಗೆ ಕೆಲವೊಮ್ಮೆ ಆ ಚೌಕಟ್ಟುಗಳನ್ನೇ ದಾಟಿ ವ್ಯವಸ್ಥೆಗಳ ಜೊತೆ ಸಂಘರ್ಷಕ್ಕಿಳಿದ್ರೂ ಸರಿ, ನೇರವಾಗಿ ಜನರ ಕಣ್ಣೀರಿಗೆ, ಅವರ ಅಗತ್ಯಗಳಿಗೆ ಸ್ಪಂದಿಸೋದ್ರಲ್ಲಿ ಅಡಗಿದೆಯಾ?
ಬಹಳ ಮುಖ್ಯವಾದ ಪ್ರಶ್ನೆ.
ಅವರ ಆ ಫಕೀರ್ನಂತಹ ನಿರ್ಲಿಪ್ತ ಮನೋಭಾವ, ಸ್ಥಾನಮಾನದ ಬಗ್ಗೆ ತೋರಿದ ಅನಾಸಕ್ತಿ ಮತ್ತೆ ಸತ್ಯದ ನಿರಂತರ ಹುಡುಕಾಟ, ಇವು ಇವತ್ತಿನ ನಮ್ಮ ಸಮಾಜಕ್ಕೆ, ನಮ್ಮ ವೈಯಕ್ತಿಕ ಬದುಕಿಗೆ ಏನನ್ನ ಹೇಳ್ತವೆ?
ಈ ಒಂದು ಚಿಂತನೆಯೊಂದಿಗೆ ಇವತ್ತಿನ ಈ ವಿಸ್ತೃತ ಚರ್ಚೆಯನ್ನ ಮುಗಿಸೋಣ. ಫಾದರ್ ಫ್ರಾನ್ಸಿಸ್ ಗುಂಟಿಪಿಲ್ಲಿಯವರ ಬದುಕಿನ ಈ ಹಲವು ಮಜಲುಗಳು, ಅವರ ಹೋರಾಟಗಳು, ಅವರೊಳಗಿನ ಆ ದಾರ್ಶನಿಕ, ಅವರ ಸರಳತೆ, ಅವರ ಸಂಕೀರ್ಣತೆಗಳು, ಇವೆಲ್ಲವೂ ಕೇಳುಗರಲ್ಲಿ ಮತ್ತಷ್ಟು ಆಲೋಚನೆಗೆ, ಸಂವಾದಕ್ಕೆ ಪ್ರೇರಣೆ ಕೊಡ್ಲಿ ಅಂತ ಆಶಿಸೋಣ.
ಖಂಡಿತ.